Guys, welcome back to my YouTube channel. ಇನಿ ಅಮ್ಮ ಕೊಯ್ಯಲು ಸುಕ್ಕ ಪಾಡೊಂದುಲ್ಲೆರ್.
ಪಾಡೋದತ್ತ ಮಲ್ತೊಂದುಲ್ಲೆ.
ಎನ್ನ ತುಳು ಚೂರು ಒಂಥರ ಒಂಥರ ಕೊಯ್ಯಲ್ ತೋಜ್ಪವನಿಗ.
ಫಸ್ಟ್ ಮುಂಚಿ ಪೊತ್ತೊಂಗ ಮುಂಚಿ ಐಟ್ ಬ್ಯಾಡಗಿಲುಂಡು, ಗುಂಟೂರು ಮುಂಚಿಲ ಉಂಡು. ಒಂಜಿ ಎಡಿತ್ತಾತ್. ಬೊಕ ಒಂಜಿ ಅಂಗೈದಾತ್ ಕೊತ್ತಂಬರಿ ಕೊತ್ತಂಬರಿ ಬೀಜ, ಬೊಕ ಒಂತೆ ಸಾಸ್ ಜೀರಿಗೆ, ರಡ್ಡ್ ಒಂದು ಚಕ್ಕೆಲ ಮೂಜಿ ಲವಂಗ, ಬೊಕ ಮಂಜೊಲು, ಬೊಕ್ಕ ಪುಳಿ ದೆತೊಂದೆ.
ಜೀರಾ.
ಪುಳಿ ಇತ್ತೆ ನೀರು ಪಾಡೊಡು ಬೇಯನಗ. ಬೊಕ ಅರಿ, ಒಂದು ಅರಿ ಪೊತ್ತು ಪಾಡೊಡೆ, ಒಂದು ಒಂದು ಪಾಡೊಡೆ ಪೊತ್ತು.
ಅರಿ ಏನಕ್ಕಮ್ಮ?
ಬೊಕ್ಕ ಒಂತೆ ಬೊಕ್ಕ ಕಿನ್ನಿ ಮುಂಚಿ ಒಂತೆ ಪಾಡೊಡು. ರೆಡಿ ಆಂಡ್ ಪೊಡಿ.
ಅವು ನಿಗಲೆ ಕಲರ್ ಬ್ಯಾತೆ ತೋಜೊಂದುಪ್ಪು, ರಿಯಲ್ ಕಲರ್ ಆರೆಂಜ್ ಉಂಡು. ನಿಗಲೆ ಒಂಚೂರು ಲೈಟ್ ಎಲ್ಲೋ ಶೇಡ್ ಎಲ್ಲ ತೋಜೊಂದುಂಡು.
ಇಸೆ ಬೇಯರೆಗ್ ಬೇಯರೆ ದೀವೊಡಾಂಡ ಈತ್ ಈತ್ ನೀರು ಬೆಳ್ಳುಳ್ಳಿ ಬೋಡು. ಬೊಕ್ಕ ಮೂಜಿ ನೀರುಳ್ಳಿ ಪಾಡೊಡು. ಪಂಡ ಕೊಯ್ಯಲ್ ಮಸ್ತ್ ಉಂಡು ಅಂಚಾದ್. ಬೊಕ್ಕ ಒಂಜಿ ಈತ್ ಪುಳಿತ. ಇಸೆ ಸಾಮಾನು ಪೊತ್ತಿನಿ ಬಣಲೆಗೆ ಒಂತೆ ಎಣ್ಣೆ ಪಾಡ್ದದ್ದು ನೀರುಳ್ಳಿಲ ಬೊಕ್ಕ ಬೆಳ್ಳುಳ್ಳಿಲ ಪಾಡ್ದು ಫ್ರೈ ಮಲ್ತೆ. ಬೊಕ್ಕ ರಡ್ಡ್ ಬೀರೆ ಬೇಸೊಪ್ಪು ಪಾಡಿಯೆ. ಫ್ರೈ ಆಂಡ್ ಪಾಡ್ದೆ ಕೊಯ್ಯಲು. ಕೊಯ್ಯಲು ಬೇಯ್ತುಂಡು ನೆಯ್ಯಿ.
ಅಮ್ಮ, ಈ ನೀರು ಪಾಡ್ದನ?
ಬೊಕ್ಕ ಪುಳಿತ ನೀರು ಪಾಡ್ದು ಬೇಯರೆ ದೀವೊಡು. ಇಸೆ ನಿಕ್ ತಾಲಾಯಿಲ ಪೊಡಿಲ ಪಾಡ್ದು ಮಿಕ್ಸ್ ಮಲ್ಪುಗ. ತಾಲಾಯಿ ತುಲೆ ಮುಲು ಗೆತೊಂದೇನು ತುಲೆ ಒಟ್ಟು ಕಿಂಜ ತಾಲಾಯಿ ಒಂಜರೆ ಗಡಿತಾತ್ ಪಾಡ್ದೇನು. ಬೊಕ್ಕ ಪೊಡಿ ಪಾಡ್ದು ಮಿಕ್ಸ್ ಮಲ್ಪುಗ.
ಚೂರು ಅಂದೆ ಪೂರಗಲ್ ತಿನ್ಲೆ. ಇಡೆ ಬಲೆ, ಇಡೆ ಬಲೆ, ಬಲೆ ಬಲೆ. ಅಂದ ಕಿನ ಬಂದ ತಲ ಇಲ್ಲ, ತಿನ್ ತಿನ್ ತಿನ್.
ಆಂಟಿ
ಸೊ ಗೈಸ್, ಮೋಲ್ ತಿನ್ಪೋಲ್ ತಾಲೆ ಲೈಕ್ ತಾಲೆ ಪಂಡ ಇಷ್ಟ.
ಮಿಕ್ಸ್ ಮಲ್ಪುಗ ಐಸೆ. ಐನ ಇಂಚ ಮಲ್ಪೊಡು ಮಿಕ್ಸ್. ಮಿಕ್ಸಿ ಪಾಂಡಲ ಆಪುಂಡು, ಯಾನ್ ಕೈಟೆ ಮಲ್ಪೆ.
ಸೊ ಗೈಸ್, ತನ್ಮಯ್ ಪುಚ್ಚೆನ್ ಗೊಬ್ಬೊಂದುಲ್ಲೆ.
ಮಿಕ್ಸ್ ಮಲ್ಪುಗ.
ಎಂಕ್ ಇಂಚ ಪೂರ ಆಪುಂಡು ಪಂದ್ ಗೊತ್ತುಜ್ಜಿ, ಅಂಕೊಂದು ಖಾಲಿ ತಿಂದ್ರೆ ಮಾತ್ರ ಗೊತ್ತು.
ಮಿಕ್ಸ್ ಮಲ್ಪುಗ. ಐಸೆ ನಂಕ್ ಉಪ್ಪು ತೂವ, ಉಪ್ಪು ಚಪ್ಪೆ ತೂದುದು, ಉಪ್ಪುಗು ಬೊಕ ಪುಳಿ ಎಂಚ ಉಂಡು ಪಂದ್ ತೂದುದು ಬೊಕ ಬೊಡಿತಿನ ನಮ ಪುಳಿತ ನೀರು ಬೊಡಿತಿನ ಪುಳಿತ ನೀರು, ಉಪ್ಪು ಬೊಡಿತಿನ ಪಾಡೊನೊಲಿ.
ಎಂಕ್ ಎಡ್ಡೆ ಚಿಕನ್ ಸುಕ್ಕದ ಸ್ಮೆಲ್ ಬರೋನು.
ನೆಕ್ಕ್ ಪುಳಿ ಒಂಚೂರು ಚಪ್ಪೆ ಬೊಕ್ಕ ಉಪ್ಪುಲ ಚಪ್ಪೆ ಒಂಚೂರು ಪಾಡಿಯೆ ಉಪ್ಪುಲ ಬೊಕ್ಕ ಪುಳಿಲ.
ಪುಳಿ ಪಾಡ್ರಿಜ್ಜೆ, ಖಾಲಿ ಪುಳಿತ ನೀರೇ. ಪುಳಿ ಐಕ್ಲ ಪಾಡ್ರಿಜ್ಜೆ, ಖಾಲಿ ಪುಳಿತ ನೀರೇ ಪಾಡೋಡ.
ನೀರು ಹಾಂ. ಗಂಜುನಸುಗು ಮಸ್ತ್ ಸೂಪರ್ ಆಪುಂಡು. ನಿಗುಲ ವರ ಟ್ರೈ ಮಲ್ತ್ ತೂಲೆ. ನಿಗುಲ ವರ ಟ್ರೈ ಮಲ್ತ್ ತೂಲೆ, ಮಸ್ತ್ ಗಂಜುನಸುಗು ಮಸ್ತ್ ಸೂಪರ್ ಆಪುಂಡು. ಮರಿಯಲಗಂತೂ ಪಂಡಿನ.